ನಾ ಹೇಳೋದನ್ನು ಸ್ಪಷ್ಟವಾಗಿ ಕೇಳಿ ಅಷ್ಟೆ. ನಾನು ಹೇಳುವ ಪ್ರತಿಯೊಂದು ಶಬ್ದವನ್ನು ಸ್ಪಷ್ಟವಾಗಿ ಕೇಳ್ತೀರಿ. ಕಣ್ಣುಗಳನ್ನು ಮುಚ್ಚಿದ್ದೀರಿ, ಬೆನ್ನು ಹುರಿ ನೇರವಾಗ್ಯದ, ಇಡೀ ಮೈಯನ್ನು ತುಂಬ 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 ಸರಳಿಬಿಟ್ಟಿದ್ದೀರಿ. ದೇಹದ ಯಾವುದೇ ಭಾಗದ ಮೇಲೆ ಒತ್ತಡ ಇಲ್ಲ. ದೇಹದ ಯಾವುದೇ ಭಾಗದ ಮೇಲೆ ಒತ್ತಡ ಇಲ್ಲ. ಸೆಕೆಂಡ್, ನೀವೇ ನಿಮ್ಮನ್ನು ಟೆಸ್ಟ್ ಮಾಡ್ಕೊಳ್ಳಿ. ನಾ ಏನಾರ ಯಾವುದರ ಭಾಗವನ್ನು ಬಿಗಿಯಾಗಿ ಹಿಡ್ಕೊಂಡಿದ್ದೀನ ನೋಡ್ಕೊಳ್ಳಿ. ಕೈ ಕಡೆ ನೋಡ್ಕೊರಿ, ಕಾಲು ಕಡೆ ನೋಡ್ಕೊರಿ. ಬಿಗಿ ಹಿಡಿದಿದ್ರಪ್ಪ ಅಂದ್ರೆ ಸರಳಿ ಬಿಡ್ರಿ. ಬಿಗಿ ಹಿಡಿದಿದ್ರೆ ಸರಳಿ ಬಿಡ್ರಿ. ಈಗ ಆಳವಾದ ಉಸಿರಾಟ ಮಾಡಿ 10ರಿಂದ 15 ಸಲ. ಉಸಿರು ಪೂರ ತಗೊಳ್ಳೋದ, ಉಸಿರು ಪೂರ ಬಿಡ್ತೀರಿ. ಹೆಂಗೆ ಉಸಿರು ತೊಗೊತೀರಿ ಅಷ್ಟು ಎನರ್ಜೆಟಿಕ್ ಆಗ್ತೀರಿ. ಉಸಿರು ಬಿಟ್ಟಾಗ ಒಳಗಿನ ಎಲ್ಲ ಹೊಲಸು ಹೋಗ್ತದೆ, ಮತ್ತೆ ಎನರ್ಜೆಟಿಕ್ ಆಗ್ತೀರಿ. ಉಸಿರು ತಗೊಂಡಾಗ ಎನರ್ಜೆಟಿಕ್, ಉಸಿರು ಬಿಟ್ಟಾಗಲೂ ಕೂಡ. ಬಿಡ್ತೀರಿ, ತಗೊಳ್ತೀರಿ, ಬಿಡ್ತೀರಿ, ತಗೊಳ್ತೀರಿ. ಪ್ರತಿಯೊಂದು ಉಸಿರಿನ ಮೇಲೆ ಗಮನ ಇರಲಿ, ಪ್ರತಿಯೊಂದು ಉಸಿರಿನ ಮೇಲೆ ಗಮನ ಇರಲಿ. ಆಳವಾಗಿ ನಿಧಾನವಾಗಿ ಸಕ್ ಮಾಡ್ಕೋರಿ ಏರನ್ನು. ಹೊರಗಿನ ಚಿತ್ಶಕ್ತಿಯನ್ನು ಒಳಗೆ ತಗೋತಾ ಇದ್ದೀರಿ, ಹೊರಗಿನ ಚಿತ್ಶಕ್ತಿಯನ್ನು ಒಳಗೆ ತಗೋತಾ ಇದ್ದೀರಿ. ಮನಸ್ಸು ಹಗುರ ಆಗ್ತಾ ಇದೆ, ಮನಸ್ಸು ಹಗುರ ಆಗ್ತಾ ಇದೆ. ನಿಮ್ಮ ಒಳಗಿನ ಎಲ್ಲ ಯೋಚನೆಗಳನ್ನ ಹೊರಗೆ ಹಾಕಿದ್ದೀರಾ. ನಿಮ್ಮ ಒಳಗಿನ ಎಲ್ಲ ಯೋಚನೆಗಳನ್ನ ಹೊರಗೆ ಹಾಕಿದ್ದೀರಾ. ಥಾಟ್ಲೆಸ್ ಸ್ಟೇಟ್ ಬರ್ತಾ ಇದೆ. ಯೋಚನಾರಹಿತ ಸ್ಥಿತಿಗೆ ಬರ್ತಾ ಇದೆ ಮನಸ್ಸು. ಗಮನಿಸಿ, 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 ಗಮನಿಸಿ.
ಕೊನೆಯ 2-3 ಉಸಿರಾಟ ಆಳವಾಗಿ ತಗೊಳ್ಳಿ, ತುಂಬ್ರಿ ತುಂಬ್ರಿ, ಖಾಲಿ ಮಾಡಿ. ಮೈ ತುಂಬ ಹಗುರ, ಮನಸ್ಸು ಹಗುರ. ಮೈ ತುಂಬ ಹಗುರ, ಮನಸ್ಸು ಹಗುರ. ಈಗ ಎರಡು ಕೈಗಳನ್ನು ತೊಡೆ ಮೇಲೆ ಇಟ್ಕೊಂಡಿದ್ದೀರಲ್ಲ, ಸ್ವಲ್ಪ ಮೇಲೆ ಎತ್ತಿ 3 ಇಂಚು, 3 ಇಂಚು, ಹಾಂ, ಸ್ಟ್ರೇಟಾಗಿ ಅಲ್ಲೇ ಅಲ್ಲೇ. ಮೈ ತುಂಬ ಕೈ ಸೈಡ್ ಬಿಟ್ಟಿದ್ದೀರಿ, ಕೈ ತುಂಬ ಸಡ್ಲು ಬಿಟ್ಟಿದ್ದೀರಿ, ಸಡ್ಲು ಬಿಟ್ಟಿದ್ದೀರಿ. ಸಿಸ್ಟಮೆಟಿಕ್ ಹಿಡ್ಕೋಬೇಡಿ, ಸುಮ್ಮನೆ ಸಹಜ. ಕೈ ಬೆರಳುಗಳನ್ನ ಸ್ಟ್ರೇಟಾಗಿ ಬಿಗಿಯಾಗಿ ಹಿಡ್ಕೋಬೇಡಿ, ಸುಮ್ಮನೆ ಸಡ್ಲು ಬಿಡ್ರಿ ಅಷ್ಟೇ, ನ್ಯಾಚುರಲ್. ಇನ್ನೊಂದು 2 ಇಂಚು ಮ್ಯಾಗೆ ಎತ್ತಿರಿ, ಅಲ್ಲೇ ಹಿಡೀರಿ. ಕೈ ಸ್ಟ್ರೇಟ್ ಆಗಿರಲಿ. ಈಗ ಸ್ಟ್ರೇಟ್, ಮೊಣಕೈ ಮಡಚಿರಬಾರ್ದು, ಕೈ ಸ್ಟ್ರೇಟ್, ಬಟ್ ಸಡ್ಲು ಸಡ್ಲು ಬಿಡ್ರಿ. ಕೈ ಸ್ಟ್ರೇಟ್ ಮತ್ತು ಸಡಿಲ, ಸೀದಾ ಇರಲಿ ಕೈಗಳು, ಭುಜಕ್ಕೆ ಸಮಾಂತರವಾಗಿರಲಿ. ಹಾಂ, ಭುಜಕ್ಕೆ ಸಮಾಂತರವಾಗಿ, ಭುಜಕ್ಕೆ ಸೀದಾ ತಗೋರಿ. ಈಗ ಗುರುಗಳ ಮಾತನ್ನು ಕೇಳ್ತಾ ಇದ್ದೀರಿ, ಗುರುಗಳ ಮಾತನ್ನು ನಂಬ್ತಾ ಇದ್ದೀರಿ, ಗುರುಗಳ ಪ್ರತಿ ಶಬ್ದವನ್ನು ನಂಬ್ತಾ ಇದ್ದೀರಿ. ನಂಬೋದು ಅಂದರೆ ಏನಪ್ಪ ಅಂತಂದರೆ ಕೇಳೋದು, ಅದನ್ನು ಪಾಲಿಸೋದು, ನಂಬಿಕೆಯಿಂದ ಪಾಲಿಸೋದು. ಗುರುಗಳ ಪ್ರತಿ ಶಬ್ದವನ್ನು ಆಲಿಸಿ. ಈಗ ಎಡಗೈಯನ್ನು ಮಾತ್ರ ಮೇಲೆ ಕೆತ್ತ ಹೋಗಿ, ಎಡಗೈ ಸಾವಕಾಶ್, ಅವಸರ ಇಲ್ಲ, ಸಾಕು. ಎಡಗೈಯನ್ನು ಮಾತ್ರ, ಇನ್ನೊಂದು ಮೇಲೆ ಕೆತ್ತಿ. ಕೆಲವು ಮಂದಿ ಕಮ್ಮಿ ಎತ್ತೀರಿ. ಹಾಂ, ಓಕೆ. ಎರಡು ಕೈಗಳನ್ನ ಗಮನಿಸ್ತಾ ಹೋಗಿ. ನಾ ಹೇಳೋ ಮಾತನ್ನು ಸ್ಪಷ್ಟವಾಗಿ ಕೇಳ್ತೀರಿ. ಎಡಗೈಗೆ ನಾವು ಒಂದು ದಾರ ಕಟ್ಟಿ ಒಂದು 5 ಕಿಲೋ ತೂಕ ಇರ್ತಕ್ಕಂಥ ಕಲ್ಲನ್ನು ಕಟ್ತಾ ಇದ್ದೀನಿ. ಈಗ ಎಡಗೈಗೆ ಒಂದು ದಾರದಿಂದ ಒಂದು 5 ಕಿಲೋ ಕಲ್ಲನ್ನು ನಾನು ಕಟ್ತಾ ಇದ್ದೀನಿ. 5 ಕಿಲೋ ಕಲ್ಲನ್ನು ಕಟ್ತಾ ಇದ್ದೀನಿ. ಈಗ ಈ ಕಡೆ ಬಲಗೈಗೆ ಒಂದು ದಾರ ಕಟ್ತಾ ಇದ್ದೀನಿ, ಅದನ್ನು ಮೇಲಕ್ಕೆ ಎತ್ತಾ ಇದ್ದೀನಿ. ಎಡಗೈಗೆ 5 ಕಿಲೋ ಭಾರ ಕಟ್ಟಿದ್ದೀನಿ.
ಮೇಲೆ ಛತ್ತಿಗೆ ಒಂದು ಮಳೆಗೆ ಹಾಕಿ ಒಂದು ದಾರ ಕಟ್ಟಿದ್ದೀನಿ ಬಲಗೈಗೆ. ಈಗ ಬಲಗೈಯನ್ನು ಮೇಲಕ್ಕೆ ಜಗ್ತಾ ಇದ್ದೀನಿ, ಬಲಗೈಯನ್ನು ಮೇಲಕ್ಕೆ ಜಗ್ತಾ ಇದ್ದೀನಿ, ಬಲಗೈಯನ್ನು ಜಗ್ತಾ ಇದ್ದೀನಿ, ಪೂರ್ಣ ಜಗ್ತಾ ಇದ್ದೀನಿ, ನೋಡ್ಕೊಳ್ಳಿ. ಬಲಗೈಯನ್ನು ಜಗ್ಗುತ್ತಾ ಇದ್ದೀನಿ, ಬಲಗೈಯನ್ನು ಜಗ್ತಾ ಇದ್ದೀನಿ. ಈಗ ಎಡಗೈಗೆ ವೇಟ್ ಹಾಕಿದೆ, ಜಗ್ಗುತ್ತಾ ಇದೆ. ಇದು ಕೆಳಗೆ ಜಗ್ತಾ ಇದೆ, ಅದು ಮೇಲ್ ಜಗ್ತಾ ಇದೆ. ಭಾವಿಸಿ, ಬಲಗೈ ಮೇಲ್ ಜಗ್ತಾ ಇದೆ, ಭಾವಿಸಿ, ಭಾವಿಸಿ. ಬಲಗೈ ಮೇಲ್ ಜಗ್ತಾ ಇದೆ, ಜಗ್ತಾ ಇದೆ ಬಲಗೈ, ಎಡಗೈ ಕೆಳಗೆ ಜಗ್ತಾ ಇದೆ, ಎಡಗೈ ಕೆಳಗೆ ಜಗ್ತಾ ಇದೆ, ಬಲಗೈ ಮೇಲ್ ಜಗ್ತಾ ಇದೆ. ಭಾವಿಸಿ, ಕಂಪ್ಲೀಟ್ ಭಾವಿಸಿ, ಸಂಪೂರ್ಣ ಗಮನ ಇರಲಿ. ಬಲಗೈ ಮೇಲಕ್ಕೆ ಹೋಗ್ತಾ ಇದೆ, ಸಣ್ಣಗೆ ಬಲಗೈ ಮೇಲಕ್ಕೆ ಹೋಗ್ತಾ ಇದೆ. ಎಲ್ಲಿ ಮಟ್ಟ ಹೋಗ್ತದಪ್ಪ ಅಂದರೆ ಎಡಗೈ ಕೂಡ ಹೋಗ್ತದೆ ಅದೀಗ. ಬಲಗೈ ಮೇಲಕ್ಕೆ ಮೇಲಕ್ಕೆ ಮೇಲಕ್ಕೆ, ಬಲಗೈ ಮೇಲಕ್ಕೆ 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 ಎತ್ತಾ ಇದ್ದೀರಾ, ಜಗ್ಗುತ್ತಾ ಇದೆ, ಜಗ್ಗುತ್ತಾ ಇದೆ. ಎಡಗೈ ಕೆಳಗೆ ಜಗ್ತಾ ಇದೆ, ಬಲಗೈ ಮೇಲಕ್ಕೆ ಜಗ್ತಾ ಇದೆ. ಕಲ್ಪನೆ ಮಾಡ್ಕೊಳ್ಳಿ ಸಾಕಷ್ಟೇ. ನೋಡ್ಕೊಳ್ಳಿ, ಆ ಭಾರವನ್ನು ಸಹಿಸಲಿಕ್ಕೆ ಆಗ್ತಾ ಇಲ್ಲ. ನಿಮಗೆ ಅರಿವಾಗದಂತೆ ಎಡಗೈ ತಳಗೆ ಹೊಂಟದ, ಸಣ್ಣಗ ತಳಗೆ ಹೊಂಟದ, ಹಿಡ್ಕೊಳ್ಳಿಕ್ಕೆ ಆಗ್ತಾನೆ ಇಲ್ಲ ನಿಮಗೆ. ನಿಮ್ಮದೇ ಕೈ ಅದು ಒಂದು 20 kg ಭಾರ ಎಣಿಸೈತಿ, 20 kg ಭಾರ ಎಣಿಸೈತಿ, ಭಾರ ಎಣಿಸೈತಿ. ಅಲುಗಾಡಿಸುವಂಗಿಲ್ಲ, ಒಂದೇ ಒಂದು ಕ್ಷಣ ಸಹಿತ ಮೇಲೆ ಕೆಳಗೆ ಅಲುಗಾಡಿಸುವಂಗಿಲ್ಲ. ನೋಡ್ತಾ ಹೋಗಿ, ನೋಡ್ತಾ ಹೋಗಿ. ಕೇವಲ 5 ನಿಮಿಷ, 5 ನಿಮಿಷ ಹಿಡಿಬೋದಾ ನೋಡ್ಕೊಳ್ಳಿ. 5 ನಿಮಿಷ. ಭುಜದೊಳಗೆ ಏನಾಗುತ್ತೆ ಗಮನಿಸ್ರಿ, ಭುಜದೊಳಗೆ ಏನಾಗ್ತದೆ ಗಮನಿಸ್ರಿ. ಜಗ್ಗುತ್ತಾ ಇದೆ, ಭಾರ ಅನ್ನಿಸ್ತಾ ಇದೆ, ತಾಳಲಾರೆ ಅನ್ನಿಸ್ತಾ ಇದೆ, ತಾಳಲಾರೆ ಅನ್ನಿಸ್ತಾ ಇದೆ, ತುಂಬ ನೋವು ಅನ್ನಿಸ್ತಾ ಇದೆ, ನೋವು ಅನ್ನಿಸ್ತಾ ಇದೆ.
ಪೂರ್ಣ ಪರಿಭಾವಿಸಿ, ಪೂರ್ಣ ಕಲ್ಪನೆ ಇರಲಿ. ಕಣ್ ತೆಗಿಬಾರ್ದು, ಕಣ್ ತೆಗೀಲೇಬಾರ್ದು. ನೋಡ್ಕೊಳ್ಳಿ, ಸಂಪೂರ್ಣ ಗಮನ ಕೊಡಿ, ಸಂಪೂರ್ಣ ಗಮನ ಕೊಡಿ, ಸಂಪೂರ್ಣ ಗಮನ ಕೊಡಿ, ಸಂಪೂರ್ಣ ಗಮನ ಕೊಡಿ, ಸಂಪೂರ್ಣ ಸಂಪೂರ್ಣ. ನಿಮಗೆ ಅರಿವಾಗದಂತೆ ಕೈಗಳು ಅಲುಗಾಡ್ತಾ ಇದ್ದಾವೆ. ಎಷ್ಟು ಹಿಡಿಬೇಕಂದ್ರೂ ಸಾಧ್ಯವೇ ಆಗ್ತಾ ಇಲ್ಲ. ಗದ್ದವನ್ನು ಮೇಲೆ ಕೆತ್ತಿರಿ, ಕತ್ತನ್ನು ಸ್ವಲ್ಪ ಹಿಂದಕ್ಕೆ ಒತ್ತಿರಿ. ಈಗ ಸಾಧ್ಯವೇ ಆಗ್ತಾ ಇಲ್ಲ, ಸಾಧ್ಯವೇ ಆಗ್ತಾ ಇಲ್ಲ ನಿಮಗೆ ಹಿಡಿಲಿಕ್ಕೆ. ಜಗ್ಗುತ್ತಾ ಇದೆ. ಎಷ್ಟು ಜಗ್ಗುತ್ತದಪ್ಪ ಅಂದರೆ ಅಯ್ಯೋ ದೇವರೇ, ಹಿಡಿಲಿಕ್ಕೆ ಆಗ್ತಾ ಇಲ್ಲ. ಇಷ್ಟು ಶಕ್ತಿವಂತರಿದ್ದೀರಿ, ನಿಮ್ಮ ಕೈ ಎತ್ತಕ್ಕಾಗವಲ್ದು ನಿಮ್ಮ ಕಡೆಯಿಂದ. ಇಷ್ಟು ಶಕ್ತಿವಂತರಿದ್ದೀರಿ. ಶಿವ ಶಿವ, ಸಾವಕಾಶ. ಕಣ್ ತೆಗಿಬೇಡಿ, ಕಣ್ ತೆಗಿಬೇಡಿ, ಕಣ್ ತೆಗಿಬೇಡಿ, ಕಣ್ ತೆಗಿಬೇಡಿ, ಕಣ್ ತೆಗಿಬೇಡಿ. ಕೈ ಕೆಳಗೆ ಬಿಡಿ, ಕೈ ಕೆಳಗೆ ಬಿಡಿ, ಸಾಕು. ದೀರ್ಘ ಒಂದು ಉಸಿರಾಟ, ದೀರ್ಘ ಒಂದು ಉಸಿರಾಟ. ಸಾವಕಾಶ ಕಣ್ಣುಗಳನ್ನು ತಿಕ್ಕೊಳ್ತಾ ಕಣ್ ತೆಗೀರಿ, ಸಾವಕಾಶ ಕಣ್ಣುಗಳನ್ನು ತಿಕ್ಕೊಳ್ತಾ ಕಣ್ ತೆಗೀರಿ. ಏನಾಯಿತು?
ಇವೆಲ್ಲ ನೋವು ಬಂತು.
ನೋವಾಯ್ತಾ?
ಭಾಳ ನೋವು ರೀ.
ಹಾಂ,
ಇನ್ನೂ ನೋವು.
ನೋವು ಸೋದರ ನಿಮ್ದ ಕೈದಲ್ಲದು?
ನಮ್ದು ಎತ್ತಲಕ್ಕಾಗಲ್ಲ.
ಮತ್ತು ಎಷ್ಟು ಎಷ್ಟು ಕೆಜಿ ಆಗಿತ್ತದು?
ಅದು ಭಾಳ ಒಂದು 50 ಕೆಜಿ ಹಿಡ್ದಂಗೆ ಆಯ್ತು ರೀ.
ಹೌದಿಲ್ಲ, ಸಹಿಸ್ಕೊಳಕ್ಕೆ ಆಗ್ತಿದ್ದಿಲ್ಲ, ಯಾವಾಗ ಕೆಳಗೆ ಅಂತ ಅನಿಸ್ತಿತ್ತಲ್ಲ, ಅದು ಹೆಂಗಾತದು?
ಆಗಲಿ. ಹ್ಞೂ ರೀ. ಮ್ಯಾಲ ಇದ್ದಿದ್ದು ಅಲ್ಲೇ ಬತ್ರಿ, ಕೆಳಗಿದ್ದಿದ್ದು ಅಲ್ಲೇ ಬತ್ರಿ.
ಹೆಂಗಾತದು? ನಿಮ್ಮ ಮನಸ್ಸು ಗುರುಗಳ ವಾಣಿಯನ್ನು ನಂಬ್ತದೆ. ಮನಸ್ಸಿಗೆ ನಂಬಿಸಿದ್ರಪ್ಪ ಅಂದ್ರೆ ಇದೆಲ್ಲ ಜಗತ್ತಿನಾಗ ಇದೇ ನಡೆದತಿ, ಜಗತ್ತಿನಾಗ ಇದೇ ನಡೆದತ್ತು. ಮನಸ್ಸಿಗೆ ನಂಬಿಸಿ ಮೋಸ ಮಾಡ್ತಕ್ಕಂಥ ಕಲೆ ನಡೆದತಿ ಅಂತ. ಲೋನ್ ತಗೋರು ಕೊಟ್ಟಂಗೆ ಮಾಡಿ ಕೊಟ್ಟಂಗೆ ಮಾಡಿ ನಿಮ್ಮ ನಂಬಿಕೆ ಗಳಿಸಿದ್ರು, ಮಾಡಿದರು. ಒಂದು ವಾಷಿಂಗ್ ಮಷಿನ್ ತೊಗೊಳಕ್ಕೆ ಹೋಗ್ತೀರಿ, ಎಷ್ಟು ವರ್ಷ ಗ್ಯಾರಂಟಿ ಅಂತ ಕೇಳ್ತೀರಿ, 15 ವರ್ಷ ಅಂತಾರ. ತೊಗೊಳ್ ಮುಂದೆ ಅಷ್ಟು, ಮುಂದೆ ಹೊಳ್ಳಿ ಯಾಕೆ ಸ್ಟಾರ್ಟ್ ಆಗಬಾರ್ದು, ಬರೋದೇ ಇಲ್ಲ.
7 ವರ್ಷ ಗ್ಯಾರಂಟಿ ಅಂದರು ಬರಲೇ ಇಲ್ಲ. 10 ವರ್ಷ ಗ್ಯಾರಂಟಿ ಅಂದರು ಬರಲೇ ಇಲ್ಲ. ಹೆಂಗೈತಿ? ನಂಬಿಸ್ತಾರ, ತಗೊಳ್ ಮುಂದೆ ನಂಬಿಸ್ತಾರ. ಟಿವಿ ವೈರಿ, ಟಿವಿ ವೈರಿ ಏನ್ರಿ ಇದು ಬಂತಪ್ಪ ಅಂದ್ರೆ ಲೈಫ್ ಲಾಂಗ್ ಗ್ಯಾರಂಟಿ. ಮತ್ತೆ ಹೋತಪ್ಪ ಅಂದ್ರೆ ಇದು ಹೋತು ಅಂತ ಮತ್ತೆ ಪೀಕುದ ನಿಮ್ಮ ಕಡೆಯಿಂದ. ತಗೊಳ್ ಬಂದು ಅಷ್ಟ ನಂಬಿಸೋದು, ನಂಬಿಸಿ ನಂಬಿಸಿ ಮೋಸ ಮಾಡೋದು. ಹೆಣ್ಮಕ್ಳಿಗೆ ಸೀರೆ ಖರೀದಿ ಮಾಡ್ತಾವು, ಸೀರೆ ಕಲರ್ ಹೋದ್ರೆ ಕಲರ್ ಒಟ್ಟ ಹೋಗೋದಿಲ್ಲ, ಅದು ಬೇಕಾದಟ್ಟು ಹೋಗಿರಿ ಹೋಗೋದೇ ಇಲ್ಲ. 4 ದಿವಸದಾಗ ಸೀರೆ ಬೆಳಗಾಗಿರ್ತಾವು. ನಂಬಿಸ್ತಾರ ಪ್ರತಿ ಕ್ಷಣಕ್ಕೂ, ಇಡೀ ಲೋಕದ ಉದ್ದಕ್ಕೂ ನಂಬಿಸಿಯೇ ಮೋಸ ಮಾಡ್ತಾರೆ. ಎಷ್ಟೆಲ್ಲ ಮೋಸ ಮಾಡ್ತಾರೆ, ಎಷ್ಟೆಲ್ಲ ಮೋಸ ಮಾಡ್ತಾರೆ ನಿಮ್ಗೆ ಗೊತ್ತಿಲ್ಲ. ಮೋಸದ ಅವಾಂತರಗಳನ್ನ ಹೇಳ್ತಾ ಹೋದ್ರೆ ದೊಡ್ಡ ಇದು. ಆದ ಕಾರಣ ಬಸವಣ್ಣವ್ರು ಮತ್ತೊಂದು ವಚನದ ಹೇಳ್ತಾರೆ, ನಂಬಬೇಕು ನಂಬದಂತಿರಬೇಕು, ನಂಬಬೇಕು ನಂಬದಂತಿರಬೇಕು, ಮಾಡಬೇಕು ಮಾಡದಂತಿರಬೇಕು, ಮಾಡಬೇಕು ಮಾಡದಂತಿರಬೇಕು, ನೋಡಬೇಕು ನೋಡದಂತಿರಬೇಕು. ನೀವು ಮಾಡ್ತಿರಲ್ಲ ಗಪ್ಚ ದೊಡ್ಡ ಸಾಧು ಹೆಂಗೆ ಕನ, ನೋಡಬೇಕು ನೋಡದಂತಿರಬೇಕು, ಮಾಡಬೇಕು ಮಾಡದಂತಿರಬೇಕು. ಹೌದಾ? ಏನು ಮಾಡುದು? ಎಷ್ಟು ಭಾಳ ಚಂದದ ಇದು. ಮಾಡುವ ಮಾಟದೊಳಗ, ನೋಡುವ ನೋಟದೊಳಗ, ಆಡುವ ಆಟದೊಳಗ ತಾನಿದ್ದು ಇಲ್ಲದಂತಿರಬೇಕು. ಹೆಂಗದದ? ಹಂಗ ನಂಬಬೇಕು ನಂಬದಂತಿರಬೇಕು, ಮಾಡಬೇಕು ಮಾಡದಂತಿರಬೇಕು. ಮಾಡಿದ್ರೆ ಹೆಂಗ್ ಮಾಡ್ಬೇಕು? ಮಾಡೇ ಇಲ್ಲ ಅನ್ನೋ ಟೈಪ್ ಇರ್ಬೇಕು, ಹೆಬ್ಬೆಟ್ಟು ಹೊರಗಂತಿರಲ್ಲ. ಮಾಡಬೇಕು ಮಾಡದಂತಿರ್ಬೇಕು, ನೋಡಬೇಕು ನೋಡದಂತಿರ್ಬೇಕು, ತಿಳ್ಕೊಂಡರು ತಿಳಿಕೊಂಡದಂತಿರ್ಬೇಕು, ಏನು ಅಜ್ಞಾನ ಅಂತಿರ್ಬೇಕು. ಜ್ಞಾನ ಇದ್ದರೂ ಅಜ್ಞಾನ ಹೆಂಗಿರಬೇಕು ಜಗತ್ತಿನ ಲೋಕ ಇದಕ್ಕೆ. ಹೌದಾ? ನಿಮ್ಮ ಹತ್ತಿರ 20 ಕೋಟಿ ರೊಕ್ಕ ಇದ್ರು ಸಹಿತ ಬಿಕಾರಿ ಅಂತಿರ್ಬೇಕು. ಸ್ವಲ್ಪ ರೊಕ್ಕ ಇದ್ದುಕೊಂಡು ಹಿಂಗೆ ನಿಮಗೆ ಕತ್ತು ಬಿಡ್ತಾರೆ ಅವರು, ತಯಾರಾಗಿರ್ತೈತಿ ಕತ್ತಿಡ್ಕೊಂಡು ಜಗತ್ತು. ಯಾಕೆ ಜಗತ್ತಿಗೆ ನೀವು ಅಳುದು ಬೇಕಾಗ್ಯದ, ನೀವು ಅಳ್ಕೊಂತಿರ್ಬೇಕು, ಖುಷಿ ಆಗುತ್ತೆ ಅವ್ರಿಗೆ. ಸ್ವಲ್ಪ ಚಲೋ ಶರ್ಟ್ ಹಾಕೊಂಡು ಒಂದು ಚಲೋ ಕಾರ್ ತಗೊಂಡು ವೀರ ಅಂತ ಹೊಂಟ್ರಪ್ಪ ಅಂತಂದ್ರೆ 4 ಕಣ್ಣು ಬೀಳ್ತಾವೆ ನಿಮ್ಮ ಮ್ಯಾಗ. ಕಣ್ಣು ಭಾಳ ಕೆಟ್ಟದಾವು, ದೃಷ್ಟಿ ಭಾಳ ಕೆಟ್ಟದ ಮಂದಿದು, ಕೆಟ್ಟ ದೃಷ್ಟಿ. ದೃಷ್ಟಿಗೆ ಎಷ್ಟು ಶಕ್ತಿ ಅದಪ್ಪ ಅಂದ್ರೆ ಕಲ್ಲು ಹಾರ್ತಾವಂತ ಕಲ್ಲು. ಅದಕ್ಕೆ ನಿಮ್ಮ ಮನೆ ಅಗದಿ ಚಂದ ಮನೆ ಕಟ್ಟಿ ಕರಿತೀರಲ್ಲ, ನಮ್ಮ ಮನೆ ನೋಡ್ರಿ, ನಮ್ಮ ಮನೆ ನೋಡ್ರಿ, ನಮ್ಮ ಮನೆ ನೋಡ್ರಿ, ಅವ್ರು ಅಯ್ಯೋ ಮಸ್ತ್, ಅವ್ರು ಸುಮ್ಮನೆ ನೋಡುದಿಲ್ಲ, ಚಂದ ಐತೆ ಅನ್ನೋದಿಲ್ಲ, ಸಿಕ್ಕಾಪಟ್ಟೆ ತಿಂತಾರೆ ಸುಳೆ ಮಗ, ಮತ್ತೇನು ಮಾಡ್ತಾನೆ ಕಟ್ಟ್ಯಾನ. ಒಂದು ಇಟ್ಟ ಹೋಗಿರ್ತಾರೆ ನಿಮಗೆ ಅವರು.
ಇಟ್ಟು ಹೋಗ್ತಾರೆ.
ನಿಮಗಾರ ನಾವು ಚಮತ್ಕಾರ ತೋರ್ಸ್ಬೇಕು, ನಾ ಮಾಡ್ಬೇಕು ಅಹಂಕಾರದ ಕರೆದಿರ್ತೀವಿ ಎಲ್ಲರೂ. ಒಂದು ಕಣ್ಣು ಬಿಟ್ಟು ಹೋಗಿರ್ತಾರೆ. ಅವ್ರು ಎಲ್ಲರೂ ಹೋಗ್ತಾರ, ಎಷ್ಟೋ ಮಂದಿ ಆ ಮನೆಗೆ ಹೋಗುದಿಲ್ಲ ಕಣ್ಣು ಬಿದ್ದು.
ಹೆಸರು.
ಎಷ್ಟೋ ಮಂದಿ ಹೊಸ ಮನೆಗೆ ಕಾಲಿಡುದಿಲ್ಲ, ನಿಮ್ಗೆ ಗೊತ್ತಿರಲಿ. ಅವ್ರ ಕಣ್ಣು ಎಷ್ಟು ಬೀಳ್ತಾವ.
ಅದು ಕಣ್ಣು ಬೀಳಲಾರ್ದ ಇರಬೇಕಾದ್ರೆ ಏನು ಮಾಡ್ಬೇಕು ರೀ? ಅದಕ್ಕೊಂದು ಏನು ಉದಾಹರಣೆ ಹೇಳ್ರಿ.
ನಿಮ್ದು ದಿಮಾಕ್ ಇರ್ತದಲ್ಲ, ಮತ್ತೆ ನಿಮ್ ದಿಮಾಕ್ ಇರ್ತದಲ್ಲ ತೋರ್ಸ್ಬೇಕನ್ನೋದು.
ದಿಮಾಗ್ ತೋರ್ಸಿ ಕಣ್ಣು ಬಿದ್ದರೆ ಹೆಂಗೆ ಮಾಡೋದು?
ಅದಕ್ಕೆ ದೃಷ್ಟಿ ಗೊಂಬೆ ಅಂತ ಕರ್ತಾರೆ, ಗೊತ್ತದಿಲ್ಲ?
ಕಟ್ತಾರೆ.
ಭಾಳ ಅದಾವ. ನಮ್ಗೆ ನಮ್ಮ ಹತ್ರ ಅನೇಕ ಟೆಕ್ನಿಕ್ ಅದಾವ. ಹೊರಗಡೆ ನೆಗೆಟಿವಿಟಿನ ತೆಗಿಲಿಕ್ಕೆ, ದೃಷ್ಟಿ ತೆಗಿಲಿಕ್ಕೆ ಸಾಕಷ್ಟು ಇರ್ತದೆ.
ಹ್ಞೂ, ಕರೆಕ್ಟ್.
ಒಂದಿಷ್ಟು ಒಂದು ಕಲಶದೊಳಗೆ ನೀರು ತೊಗೋಬೇಕು, ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು, ಪಟಕ ಹಾಕ್ಬೇಕು, ಅರಶಿನ ಪುಡಿ ಹಾಕ್ಬೇಕು, ಬಿಳಿ ಸಾಸಿವೆ ಹಾಕ್ಬೇಕು, ಒಂದು 4 ಕಾಳು ಎಳ್ಳು ಹಾಕ್ಬೇಕು. ಮುಗೀತಪ್ಪ, ತಯಾರಾತ್. ಹೊರಗೆ ನಿಂತು ದೃಷ್ಟಿ ತೆಗೀರಿ. ಮತ್ತು ಒಳಗೆ ನಿಂತು ಕಲ್ಲುಪ್ಪು ತೊಗೋಬೇಕು, ಹರಳುಪ್ಪು. ಒಂದು ಗ್ಲಾಸ್ ನೀರಿನಾಗ ಒಂದು 3 ಚಮಚ ಕಲ್ಲುಪ್ಪು ಹಾಕಿ ಹೊರಗೆ ನಿಂತು ಹಿಂಗೆ ಈ ಬಾಗಿಲೈತಿಲ್ಲ, ಬಾಗಿಲು ಈ ಕಡೆ ನಿಲ್ಲಬೇಕು, ಮೂರು ಗೆರಿಗೆ ಬರಿಬೇಕು. 3 ಗೆರೆ ದೃಷ್ಟಿ ಬಾರಲ್ಲ, ನೆಗೆಟಿವಿಟಿ ಒಳಗೆ ಎಂಟರ್ ಆಗಲ್ಲ. ಬೆಳಗ್ಗೆ ಎದ್ದ ಕೂಡಲೇ ನೀರು ಸಿಂಪಡಿಸ್ ಕೂಡ ಉಪ್ಪು ಹಾಕ್ರಿ, ಉಪ್ಪು ಹಾಕ್ರಿ, ಉಪ್ಪಿನ ಕೂಡ ಸ್ವಲ್ಪ ಅರಿಶಿನ ಪುಡಿ ಹಾಕ್ರಿ, ಒಂದು ಹಸಿ ಹಾಲು ಹಾಕ್ರಿ, ಮುಗೀತಪ್ಪ. ಮನೆ ಅಷ್ಟರು ಇಳ್ಕೋರಿ, ಇಳ್ಕೊಂಡು ಹೊರಗೆ ಹಾಕಿಬಿಟ್ರಿ, ಮುಗೀತು. ಮನ್ಯಾನ ದೋಷ ಹೊರಗೆ ಹೋತು. ಮತ್ತೊಮ್ಮೆ ಈ ಕುಂಬಳಕಾಯಿ ಒಂದು ಬೂದು ಗುಂಬಳ ಅಂತ ಕಟ್ತಾರೆ, ಅದು ಸುಮ್ಮನೆ ಕಟ್ಟೋಂಗಿಲ್ಲ, ಮಂತ್ರ ಅದಕ್ಕೆ. ಒಂದು ಬೂದು ಗುಂಬಳ ಹೊರಗೆ ಕಟ್ಟಬೇಕು, ಒಂದು ಎಳನೀರಿನ ಕಾಯಿ ಒಳಗೆ ಕಟ್ಟಬೇಕು. ಬೂದು ಗುಂಬಳದ ಕೂಡ ಎಕ್ಕದ ಇದು ಎಲೋವೆರಾ ಲೋಳಿ ಸರ ಕಟ್ಟಬೇಕು. ಒಳಗೆ ಈ ಕಾಯಿ ಕೂಡ ಎಕ್ಕದ ಬೇರು ಕಟ್ಟಬೇಕು. ಒಳಗಿಂದ ಬರಬೇಕಾದ್ರೆ ಅಲ್ಲಿ ಕೆಳಗೆ ಬರ್ಬೇಕು ಅವರು. ಒಳಗಿಂದ ಬರ್ಬೇಕಾದ್ರೆ ಅದು ಬೂದುಗುಂಬಳದ ಕೆಳಗೆ ಬರ್ಬೇಕು ಅವರು. ತಳಗ ಇದನ್ನ ಹಾಕಿರ್ತೀರಿ, ನೀರು ಹಾಕಿರ್ತೀರಿ, ಲಕ್ಷ್ಮಣ್ ರೇಖಾ ಅದು. ನೀವೇನೋ ತಿಳ್ಕೊಂಡಿರ್ಬೋದು, ಏನು ನೀರು ಹಾಕಿ ನೀರಾಗುತ್ತೆ ಅಂದ್ಕೊಂಡು. ಲಕ್ಷ್ಮಣ್ ರೇಖಾ ಒಳಗೆ ನಿಮ್ಮನ್ನು ನಾವು ಕೊಲ್ಲಾಕ ಬಂದ್ರೆ ಸಹಿತ ಅವ ಹೊಕ್ಕನ ಹೊಳ್ಳಿ ಕೊಲ್ಲಾರ್ದ ನಿಮ್ಮನ್ನು ಅಷ್ಟು ಕಾಪಾಡ್ತದೆ. ನೀವು ಅವನ ಮನಸ್ಸು ಪರಿವರ್ತನೆ ಆಗ್ತದೆ. ನಿಮ್ಮ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಇರಲಿ, ಏನೇ ಇರಲಿ, ಅಂಗಡಿ ಇರಲಿ, ಇದು ಇರಲಿ, ಇದನ್ನು ಮಾಡ್ಕೊಳ್ಳಿ.
ರಾತ್ರಿ ನಿಮ್ಮ ಅಂಗಡಿ ಕಟ್ಟಿ ಇದನ್ನು ಮಾಡೋ ಮುಂದೆ ಒಂದಿಷ್ಟು ಬಿಳಿ ಸಾಸಿವೆ ಉಗ್ಗಿ ಬಂದ್ಬಿಡ್ರಿ, ಆ ಮಂತ್ರ ಇರ್ತಾವ ಅದಕ್ಕೆ. ಗುರುಗಳು ಹೇಳಿದ್ರೆ ಒಂದಿಷ್ಟು ಕೊಟ್ಬಿಡ್ತಾರೆ, ಅದನ್ನ ಇದು ಮಾಡ್ರಿ. ಬರೀ ಉಪ್ಪು ಉಪ್ಪು ನಿಮ್ದು ಕೆಲಸ ಮಾಡ್ತದೆ ಎಲ್ಲ, ಇಡೀ ನಿಮ್ಮ ಮನೆತನ ದುಷ್ಟು ತೆಗಿತದೆ ಅದು ಉಪ್ಪು. ಉಪ್ಪು, ಬಿಳಿ ಸಾಸಿವೆ ಮತ್ತು ಅರಿಶಿನ ಪುಡಿ ಎಷ್ಟು ಅದ್ಭುತ ಕೆಲಸ ಮಾಡ್ತಾರೆ. ಹಿರಿಯರು ಸುಮ್ಮನೆ ಮಾಡಿಲ್ಲ.
ನಾವು ಸಣ್ಣವ್ರಿದ್ದಾಗಾದ್ರೂ ಮಾಡ್ತೀವಿ.
ಇವನ್ನೆಲ್ಲ ತಿಳ್ಕೊಂಡಿರ್ಬೇಕು. ಅಂದಾಗ ನೀವು ಉಳಿತೀರಿ. ಜಗತ್ತು ಭಾಳ ಕೆಟ್ಟದ, ಭಾಳ ನೀಚದ. ಯಾವ ಜಗತ್ತನ್ನು ನೀವು ನಂಬಿದಿರೋ ಆ ಜಗತ್ತು ನಿಮ್ಮನ್ನು ತುಳಿಲಿಕ್ಕೆ ಪ್ರಯತ್ನ ಮಾಡ್ತದೆ ಪ್ರತಿ ಕ್ಷಣಕ್ಕೂ. ನೀವು ಬೀಳುವುದನ್ನ ನೋಡ್ತಾ ಇದೆ ಅದು, ನೀವು ಬೀಳುವುದನ್ನ ನೋಡ್ತಾ ಇದೆ ಅದು. ಬಿದ್ದಿಲ್ಲ ಕೊಕ ಕೊಕ ನಗ್ತತೆ ಜಗತ್ತು ನಿಮಗೆ.
ಯಾವಾಗ ಬರ್ತಾನ ನಗಬೇಕು,
ಕಾಯ್ತಿರ್ತದ. ಕಾರಣ ಬೀಳಬೇಕು, ಬಿದ್ದಾಗ ನಾಟಕ ಮಾಡ್ಬೇಕು, ಬೀಳಬಾರ್ದು.
ಬೀಳಬಾರ್ದು.
ನಾ ಹೇಳಿದ್ನಲ್ಲ, 10-20 ಕೋಟಿ ದಿವಸ ಬಿಕಾರಿ ಹೆಂಗಿರ್ಬೇಕು, ನೀವು ತೋರಿಸ್ತೀರಪ್ಪ, ಅದೇ ತಪ್ಪು ಬಂದಿರೋದು. ಎಂಜಾಯ್ ಮಾಡಿರಿ. ರೊಕ್ಕ ಕೊಟ್ಟು ದೇವ್ರು ನಿಮ್ಮ ಸಲುವಾಗಿ, ಅಲಂಕಾರಕ್ಕಲ್ಲ ಅಹಂಕಾರಕ್ಕಲ್ಲ. ಎಂಜಾಯ್ ಮಾಡಿರಿ. ಏನದ ನಾಲ್ಕು ಹಂಚ್ಕೊಂತೀನಿ ರೀ, ಯಾಕಾಗೋದಿಲ್ಲ, ಯಾಕಾಗೋದಿಲ್ಲ, ಎಲ್ಲ ಸರಿ ಇರ್ತದೆ. ಸೊ ತುಂಬ ಇದೆ ಹೇಳೋದು. ನಂಬಿಕೆಯ ಮೇಲೇನ ಇನ್ನೂ 10 ದಿವಸ ಹೇಳ್ತೀನಿ ನಾನು ಹಿಂಗೆ.
ಹೌದು.
ಬರೀ ನಂಬಿಕೆ ಮೇಲೆ, ನಂಬಿಕೆ ಅನ್ನೋ ಶಬ್ದದ ಮೇಲೆ ಇನ್ನೂ 10 ಉಪನ್ಯಾಸ ಕೊಡ್ಬೋದು ನಿಮ್ಗೆ. ಅಷ್ಟು ಆಳ ಅದ. ಯಾವುದನ್ನು ಎಷ್ಟು ನಂಬಬೇಕು, ನಂಬಿಕೆ ಇರತಕ್ಕಂಥ ಶಕ್ತಿ ಏನದ. ಬರೀ ನೋಡಿದಿಲ್ಲ, ಮನಸ್ಸನ್ನು ನಂಬಿಸಿದ್ದೆ ನಾನು, ಏನಾಯ್ತು ಚಮತ್ಕಾರ ನಿಮ್ದೇ ಅದು. ಮತ್ತೆ ಈಗ ನೋಡ್ರಿ, ಎತ್ತರ ಕೈ, ಎರಡು ಎತ್ತರ ಕೈ, ಹ್ಞೂ ಎತ್ತಿರಲ್ಲ, ವಜ್ಜೆ ಐತನದು, ಮತ್ತೆ ಸರಳ ಐತಿಲ್ಲ, ಅವ್ಯಾಕೆ ವಜ್ಜೆ ಆತದ, ಅವ್ಯಾಕೆ ವಜ್ಜೆ ಐತದ?
ಇಲ್ಲ, ಬೀಳ್ಬಾರ್ದು.
ಅದೇ ಚಮತ್ಕಾರ. ಅದಕ್ಕೆ ಭಾಳ ಭಾಳ ಎಚ್ಚರಿಕೆ ಇರಬೇಕು, ಪ್ರತಿ ಕ್ಷಣಕ್ಕೂ ಎಚ್ಚರಿಕೆ ಇರಬೇಕು. ಯಾರು ನಮ್ಮವರು ಅನ್ನೋದೇ ದೊಡ್ಡ ಎಚ್ಚರಿಕೆ ಇರಬೇಕು. ಯಾರು ನೀವು ನಮ್ಮವರು ಅಂತ ನಂಬಿದರೆ ಅವರು ಚೂರಿ ಹಿಡಿದಾರೆ ನಿಮ್ಮ ಬೆನ್ನಿಂದ. ಯಾರು ನಮ್ಮವರನ್ನು ನಂಬಿರೋ ಚೂರಿ ಹಿಡಿದಾರೆ ನಿಮ್ಮ ಬೆನ್ನಿಂದ. ಸ್ವತಃ ಹಿಡಿದದ್ದು ಗಂಡ, ಹೆಂಡತಿ ಗಂಡ, ಗಂಡಗೆ ಹೆಂಡತಿ. ಜಗತ್ತಿನೊಳಗೆ ತಂದೆ ತಾಯಿ ಬಿಟ್ಟು ಉಳಿದ್ರಷ್ಟು ನೀಚರದಾರೆ ಎಲ್ಲರೂ, ತಿಳ್ಕೊಂಬಿಡ್ರಿ. ನಂಬಿಗಸ್ತರಲ್ಲ ಯಾರು, ನಂಬಿಗಸ್ತರಲ್ಲ, ಎಲ್ಲ ಚಾಕು ಹಿಡಿದು ಮಂದಿ, ಚಾಕು ಹಿಡಿದದ್ದು ಬಾಳಿ. ಅದಕ್ಕೆ ಎಷ್ಟು ನಂಬಬೇಕು ಅಷ್ಟು ನಂಬ್ರಿ. ಆದ್ರೆ ಉಳ್ಕಿದವ್ರು ನಂಬ್ರಿ ಬಿಡ್ರಿ, ಒಬ್ಬನನ್ನು ಮಾತ್ರ 100% ಸಂಪೂರ್ಣ ನಂಬಬೇಕು. ಅವ ಎಂದೂ ಕೈ ಬಿಡೋದಿಲ್ಲ. ಅವನು ಕೂಡ ನಾಟಕ ಮಾಡಬೇಡ್ರಿ.
ಅವನು ಕೂಡ ನಾಟಕ ಮಾಡಿದರೆ ಸುಖ ಇಲ್ಲ ನಿಮಗೆ, ಗೊತ್ತಾಯ್ತಲ್ಲ? ಸೊ ನಾಳೆಗೆ ಸಂಪೂರ್ಣ ದೇವರನ್ನು ಹೆಂಗೆ ನಂಬಬೇಕು, ದೇವರನ್ನು ಹೆಂಗೆ ಆರಾಧಿಸಬೇಕು, ದೇವರನ್ನು ಆರಾಧಿಸಿದಾಗ ಏನು ಚಮತ್ಕಾರ ಆಗ್ತದೆ. ನಂಬಿಕೆ ಬಗ್ಗೆ ಇನ್ನೂ ಅದಾವ ಖರೆ, ಬರೀ ಅದನ್ನೇ ಹೇಳ್ಕೊಂತ ಕುಂತ್ರೆ ನಿಮಗೂ ಬೇಸರ ಆಗುತ್ತೆ. ಹಾಂ, ನಾ ಅಮೃತನ ಕೊಟ್ಟರು ಸಹಿತ, ಅಮೃತ ಭಾಳ ಕೊಟ್ರೆ ಅದು ಸಹಿತ ವಿಷ ಆಗ್ತದೆ. ಅಮೃತನೂ ಭಾಳ ಆದ್ರೆ ವಿಷ ಆಗ್ತದೆ ಅದು. ಹಾಂ, ಅದು ಸದಾ ಒಂದು ಮಾತು ನೆನಪಿಡ್ರಿ. ಎಷ್ಟೋ ಮಂದಿ ಬರ್ತಾರೆ, ಏನು ಬರ್ತಾರೆ, ಗುರುಗಳು ನಮ್ಮ ಗೆಳೆಯ ಅದಾನ, ನಮ್ಮ ಕಾಕನ ಮಗ ಅದಾನ, ನಮ್ಮ ಇವ ಅದಾನ್ರಿ, ಎಷ್ಟು ಹೆಲ್ಪ್ ಮಾಡೀನ್ರಿ, ಪ್ರತಿ ಕ್ಷಣಕ್ಕೂ ಹೆಲ್ಪ್ ಮಾಡೀನ್ರಿ. ಈಗ ನಮ್ದೇನೋ ಕಾಲು ಕೆಟ್ಟತ್ತೆ ತಿಳ್ಕೊಂಡು ಸ್ವಲ್ಪ ಹೆಲ್ಪ್ ಮಾಡಿಲ್ಲ, ಎಲ್ಲ ನಮ್ಮನ್ನು ವಿರುದ್ಧ ಮಾಡಕತ್ತೇನ್ರಿ, ನಮ್ಮ ವಿರುದ್ಧ ಮಾಡಕತ್ತೇನ್ರಿ. ಈಗ ಮೊದಲೆಲ್ಲ ಅವನು ಎಲ್ಲ ತಳಾಬುಡ ಎಲ್ಲ ಅವನು ಮಾಡಿ ಇದನ್ನು ಮಾಡೀನ್ರಿ, ಅವನು ಪೂರ ಮೇಲೆತ್ತಿ ಇವತ್ತು ಅವ ನಿಲ್ಲುವಂಗೆ ಮಾಡಿದ್ದ ನಾವ್ರಿ, ಅದು ನಮಗೆ ವಿರುದ್ಧ ಅವನ ಮಾಡ್ಯಾನ್ರಿ ಅಂತಾರೆ ಅಂತಾರೆ. ಹಂಗದ. ಅದಕ್ಕೆ ಬಸವಣ್ಣವರು ನಂಬರನ್ನ ಹೆಸರು ಹೆಂಗೆ ಹೇಳಿದ್ರು, ಹಾಗೆ ಖಲೀಲ್ ಗಿಬ್ರಾನ್ ಅಂತ ಒಬ್ಬ ಕವಿ ಇದ್ರ. ಖಲೀಲ್ ಗಿಬ್ರಾನ್ ಕೇಳಿರೇನು? ಅವನೊಂದು ವಚನ ಬರ್ತದ, ಅವನದು ದೋಹಿ ಅಂತ ಬರ್ತದ. ಏನು ಬರೀತಾನವ? ದುಶ್ಮನೋನೇ ತೋ ದುಶ್ಮನಿ ಕಿ ಹೇ. ದುಶ್ಮನ್ ಅದು ವೈರಿಗಳದಾರ ಅವರು. ದುಶ್ಮನೋನೇ ತೋ ದುಶ್ಮನಿ ಕಿ ಹೇ, ಮಗರ್ ಹಮಾರೆ ಲೋಗೋನೆ ಕ್ಯಾ ಕಮಿ ಕಿ ಹೇ. ಹೆಂಗದ?
हमारे लोग ಕಮ್ಮಿ
ಅವ್ರು ದುಶ್ಮನ್ ಅದಾರ, ಎತ್ತರ ಇರ್ತೀರಿ ನೀವು ಏನ ಮಾಡ್ಯಾರ ಅಂತ ತಿಳ್ಕೊಂಡು. ಆದ್ರೆ ನಮ್ಮ ಮಂದಿ
ನಮಗೆ ಕಮ್ಮಿ ಕಮ್ಮಿ ಮಾಡ್ಯಾರ.
ಹ್ಞೂ
ದುಶ್ಮನೇನ ತೋ ದುಶ್ಮನಿ ಕಿ ಹೈ, ಪರಂತು ಹಮಾರೆ ಲೋಗೋನೆ ಕ್ಯಾ ಕಮಿ ಕಿ ಹೈ.
ಹ್ಞೂ
ನಿಮಗೆ ಮಾಟ ಮಾಡಿಸ್ಬೇಕು ನಿಮ್ಮವ್ರ, ಮದ್ದಿಡಬೇಕು ನಿಮ್ಮವರ, ನಿಮ್ಮನ್ನು ಹಾಳು ಮಾಡಬೇಕು ನಿಮ್ಮವರ.
ನಮ್ಮ.
ಅವ್ರು ಸರಳ ಅದ, ವೈರಿಗಳಿಗೆ ಆಗೋದಿಲ್ಲ ಅದು, ಗೊತ್ತಾತ? ಅದಕ್ಕೆ ಯಾರನ್ನ ಎಷ್ಟು ನಂಬಬೇಕು, ಯಾರನ್ನು ಎಷ್ಟು ನಂಬಬೇಕು, ಎಷ್ಟು ಸಂಶಯ ಪಡಬೇಕು, ಎಲ್ಲ ಇದು it is technique, it is technique. ಅದಕ್ಕೆ ಒಳಗೆ ಒಂದು AI system ಅದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತೀವಲ್ಲ, ಅದು ಹೊರಗೆ ಈಗ ಕ್ರಿಯೇಟ್ ಆಗಿದ್ದಲ್ಲ, ಒಳಗೆ ಅದ ಅದು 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 ಎಚ್ಚರ ಕೊಡ್ತದೆ ಅದು ನಿಮಗೆ ಒಂದು ಅದ ಇಂಟೆಲಿಜೆನ್ಸ್. ಅದಕ್ಕೆ ವಿವೇಕ ಅಂತಾರೆ, ಬುದ್ಧಿ ಅಂತಾರೆ. ಅದನ್ನು ಬಳಸ್ಕೋರಿ. ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ಓಂಕಾರದೊಂದಿಗೆ ಕ್ಲಾಸ್ ಮುಗಿಸೋಣ. ಸೀದಾ ಕೂತ್.